ನೋಡಿ, ಇದು ಇದು ಆರ್ ಟಿ ಸಿ ಅಲ್ಲಿ ಕಾಣ್ತೈತೆ, ಹೆಂಗೋ ಗೊತ್ತಿಲ್ಲ. ನಾವು ಬ್ಯಾಕ್ ಕ್ಯಾಮ್ರಾದಲ್ಲಿವಿ ಆ ಕಡೆಯಿಂದ. ಇದು ಆರ್ ಟಿ ಸಿ. ಇಲ್ಲಿ ಎಷ್ಟು ಕುಂಟೆ ಇದೆ ಅಂತ ಕೇಳಮ್ಮ. ಎಷ್ಟು ಗಂಟೆ ಗಂಟೆ ಹುಡುಕ್ತಾಳೆ ನೋಡಿ ಬೇಕಾದ್ರೆ ಎಷ್ಟು ಕುಂಟೆ ಇದೆ ಅಂತ. ಸರ್ವೆ ನಂಬರ್ ಯಾವುದು ಅಂತ ಕೇಳಮ್ಮ. ಆಯಿತು.
ಅಲ್ಲಿ ಏನು ಮಾಡ್ತಾಯಿದ್ದೀಯಲ್ಲ ಏನು?
ಯಾವ ಇವು ಇವು ಖಾತೆ ಕಿರದೆ ಎಲ್ಲ ನೋಡ್ತಾ ಅವನಿ.
ಹ್ಞೂ
ಈ ಇವೆಲ್ಲ ನಿನಗೆ ಅಡುಗೆ ಮಾಡೋದೇ ತಲೆ ಒಳಿಗೆ ಹೋಯ್ಕಿಲ್ಲ, ಇನ್ನು ಇವೆಲ್ಲ ತಲೆ ಒಳಿಗೆ ಹೋದವ.
ಹ್ಞೂ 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 ಇಲ್ಲ,
ಹಾಂ, ಎಷ್ಟಿದ್ದದ್ದು ನಮ್ಮ ಜಮೀನು ಆಯಿತು ಹೇಳಲೆ.
ಜಮೀನು ಬಗ್ಗೆ ಗೊತ್ತಿಲ್ಲ.
ಆರ್ ಟಿ ಸಿ ಅಂದ್ರೇನು?
ಹಾಂ, ಅದು ಗದ್ದೆದು.
ಆರ್ ಗದ್ದೆದು ಏನು ಹಂಗಂದ್ರೆ?
ಹ್ಞೂ, ಈ ಗದ್ದೆದು ಆರ್ ಟಿ ಸಿ ಅಂತಂದರೆ ಗದ್ದೆಗೆ ಸಂಬಂಧಪಟ್ಟಂಗೆ ಇರ್ತದೆ ಅದು.
ಗದ್ದೆ ಸಂಬಂಧ ಏನು ಇಷ್ಟಿರ್ತದೆ ಅಂತ?
ಇಷ್ಟು ಹಾಂ ಇಷ್ಟಿರ್ತದೆ ಅಂತ. ಇನ್ನೇನು ಆರ್ ಟಿ ಸಿ ಅಂದರೆ ಇನ್ನೇನು ಅನ್ಕೊಬಿಟ್ಟಿದಿ?
ಒಂದು ಎಕರೆಗೆ ಎಷ್ಟು ಕುಂಟೆ ಬಂದದು?
ಹಾಂ, ಅವು ಗೊತ್ತಿಲ್ಲ ನನಗೆ.
ಅವು ಗೊತ್ತಿಲ್ಲ.
ಹಾಂ ಹಾಂ,
ಮತ್ತು ಹುಡುಗಿರೆಲ್ಲ ಐದು ಎಕರೆ ಹತ್ತು ಎಕರೆ ಇರೋರ್ನೇ ಮದುವೆ ಆಯ್ತೀನಿ, ದೊಡ್ಡ ಬಿಲ್ಡಿಂಗ್ ಇರೋರ್ನೇ ಮದುವೆ ಆಯ್ತೀನಿ ಅಂತಾರೆ.
ಓ, ನಾವು ಹಂಗೆ ಕೇಳಿದ್ವಾ? ಎಷ್ಟು ಗದ್ದೆ ಇದೆ ಅಂತ ಕೇಳಿದ್ವಾ?
ಅಲ್ಲ, ಕೇಳೋರಂತಲ್ಲಿ ಹಂಗೆ ಮದುವೆಗೆ ಮುಂಚೆ ನನಗೆ ಇಪ್ಪತ್ತೈದು ಸೈಟ್ ಇರಬೇಕು, ಇಪ್ಪತ್ತೈದು ಎಕರೆ ಜಮೀನು ತೋಟ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಅವೇನು ಒಟ್ಟಿನಲ್ಲಿ ಅವು ಆಳ ಮೂಲ ಆರ್ ಟಿ ಸಿ ಅದು ಒಂದು ಮಾಡಿಸ್ಕೋಬೇಕಾದ್ರೆ ಆರ್ ಟಿ ಸಿ ಬಗ್ಗೆ ಹೇಳಬೇಕು ಅಂದರೆ, ಕೆಲವರು ಅವ್ರ ಅಪ್ಪರ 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 ಕಾಲದಲ್ಲೇ ಇರ್ತವೆ ಜಮೀನುಗಳು.
ಹ್ಞೂ ಹ್ಞೂ
ಒಂದಿಷ್ಟು ಪಂಗಡ ಇಷ್ಟು ಪಂಗಡ ಆಗ್ಬಿಟ್ಟಿರ್ತದೆ. ಅವ್ರ ಅಪ್ಪರಪ್ಪರಪ್ಪ ಇಲ್ಲಿ ಇಷ್ಟಾದರೆ ಇಷ್ಟು ಎಲ್ಲ ಮಕ್ಕಳು ಮೊಮ್ಮಕ್ಕಳು ದೊಡ್ಡವ ಚಿಕ್ಕವ ಅತ್ತೆ ಪತ್ತೆ ಅತ್ತೆ ಅನ್ಕಂದೆಲ್ಲ ಇಷ್ಟು ಉದ್ದ ಆಗ್ಬಿಟ್ಟಿರ್ತಾರೆ. ಅಲ್ಲಿರೋದನ್ನ ಇಲ್ಲಿಗೆ ತಗೊಂಬಂದು ಅವ್ರ ಅವನ ಹೆಸ್ರಿಗೋ ಅವರ ಮಕ್ಳ ಹೆಸ್ರಿಗೋ ಮಾಡಿಸ್ಕೋಬೇಕು ಅಂತಂದರೆ ಅವನು ತಿರುಗಿ ತಿರುಗಿ ಅಲ್ದಿ ಅಲ್ದಿ ದುಡ್ಡ ಕಟ್ಟಿ ಕಟ್ಟಿ ಅವ್ರಿಗೆ ಇವ್ರಿಗೆ ಅವ್ರಿಗೆ ಇವ್ರಿಗೆ ತಿನ್ನಿಸಿ ತಿನ್ನಿಸಿ ಬೆಪ್ಪಿಡ್ದೋಯ್ತಾರೆ, ಮಂಕ್ ಆಗೋಯ್ತಾರೆ ಅದು ಮಾಡಿಸ್ಕೊಳ್ಳೋದಕ್ಕೆ. ಆಹಾ, ಏಳು ಕೆರೆ ನೀರು ಕುಡ್ದೆ ಅಂತಾರಲ್ಲ ಹಂಗೆ. ಕೆಲವ್ರಿಗೆ ಅವೇನು ಜೀವನ ಅವೆಲ್ಲ ಗೊತ್ತಿರಲ್ಲ, ಹಿಂಗೆಲ್ಲ ಶ್ರಮ ಇರುತ್ತೆ, ಇಷ್ಟೆಲ್ಲ ಕಷ್ಟ ಇರುತ್ತೆ ಅಂತ. ಹಾಂ, ಈ ಹತ್ತು ಎಕರೆ ತೋಟ ಇದ್ದದಂತೆ, ಇಪ್ಪತ್ತು ಎಕರೆ ಜಮೀನು ಇದ್ದದಂತೆ, ನಾಲ್ಕೈದು ಸೈಟ್ ಇದ್ದವಂತೆ, ಏನಿಲ್ಲ ಕಣ್ ನಿನ್ನ ಮಗಳು ಕೊಡ್ಬೋದು ಕಣ್ ಕೊಡು ಅಂತಾರೆ. ಅವ್ರಿಗೇನು ಹಿಂಗೆಲ್ಲ ಎಷ್ಟೆಲ್ಲ ಸಮಸ್ಯೆಗಳಿರ್ತವೆ ಅನ್ನೋದೇ ಪರಿಜ್ಞಾನಗಳಿರಲ್ಲ. ಏನು ಕಂತು ಕಂತೆ ದುಡ್ಡಿದ್ರು ಮಾತ್ರ ನನ್ನ ಮಗಳು ಕೊಡ್ತೀನಿ ಅನ್ನೋ ಥರ ಲೆಕ್ಕಾಚಾರ. ಅದು ಒಳಗೆ ಜೀವನ ಎಷ್ಟು ಕಷ್ಟ ಇರ್ತದೆ ಅನ್ನೋ ಥಿಂಕಿಂಗೇ ಇರಲ್ಲ. ಈಗ ನಿನಗೆ ಒಂದು ಎಕರೆಗೆ ಎಷ್ಟು ಕುಂಟಿ ಅಂತ ಗೊತ್ತಿಲ್ಲ,
ನಮಗೇನು ಬೇಕಾಗಿಲ್ಲ ಗದ್ದೆದು, ನೀನು ಮಾಡ್ತಿದ್ದಿ ನನಗೇನು?
ಬೇಕಾಗಿಲ್ಲ. ಇಲ್ಲ, ಏನು ಬೇಕಾಗಿಲ್ಲ. ಇವಳೇನು ಬಟ್ಟೆ ಹಾಕಿಕ್ಕಿಲ್ಲ, ಮೇಕಪ್ ಮಾಡ್ಕೊಳಿಕ್ಕಿಲ್ಲ, ಊಟ ಮಾಡಿಕ್ಕಿಲ್ಲ, ಇವಳಿಗೇನು ಬೇಕಾಗಿಲ್ಲ.
ಹಾಂ, ನೀನು ಇಲ್ವಾ ದುಡಿಯೋಕ್ಕೆ? ನೀನು ಇಲ್ವಾ ದುಡಿಯೋಕ್ಕೆ?
ಒಬ್ಬ ಮನ್ಸ ಈಗ ಒಂದು ಮದುವಾದ ಒಂದು ಮಗ ಆಗಬೇಕು ಅಂತಂದರೆ ಐವತ್ತು ಸಾವಿರ ಆಸ್ಪತ್ರೆ ಖರ್ಚು ಮಾಡಬೇಕು. ಇನ್ನು ಸ್ಟ್ಯಾಂಡರ್ಡ್ ಆಗಿರೋರು ಒಂದು ಲಕ್ಷ ಖರ್ಚು ಮಾಡ್ತಾರೆ, ಎರಡು ಲಕ್ಷ ಖರ್ಚು ಮಾಡ್ತಾರೆ.
ಹ್ಞೂ ಹ್ಞೂ
ಅದೆಲ್ಲಿ ಬಂದ್ಬಿಡೋದು ದುಡ್ಡು?
ವಾ, ನೀನಿಲ್ವ ಗೇಯಕ್ಕೆ?
ಅದೇ ಅದೇ ಕೂಲಿ ಮಾಡೋ ಒಂದು ಐನೂರು ಸಾವಿರನ ಕೊಡ್ತಾರೇನೋ, ಅದರಲ್ಲಿ ಒಂದಷ್ಟು G S T pi S T ಸರ್ಕಾರ ಆಳು ಮೂಳು ಕಡ್ಡಿ ಕಸ ಅಂತ ಅವರೊಂದಷ್ಟು ತಿನ್ಕೋತಾರೆ, ಇನ್ನೊಂದಿಷ್ಟು ಉಳೀತದೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಕೂತಿರೋ ಈ ಮೂಲೆಯಲ್ಲೇ ಎಲ್ಲೋ ಒಂಚೂರು ಯಾವುದೋ ಚೆನ್ನಾಗಿರೋದು ಚೆನ್ನಾಗಿಲ್ಲದೆ ಇರೋದು ಬೇಯಿಸ್ಕೊಂಡು ಹಿಂಗೆ ಅಟ್ಟಿತವೆ ಕೂತಿರೋ ಅಷ್ಟೇ, ಮುಗ್ದೋಯ್ತು ಪ್ರಪಂಚ, ಇದೇ ಜೀವನ.
ಹ್ಞೂ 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 ಹ್ಞೂ
ಹಾಂ, ಅಷ್ಟೇ ಅಲ್ವಾ? ಹಾಂ, ಇನ್ನೇನು ಗೊತ್ತಿಲ್ಲ. ಅದನ್ನು ಅನ್ನೋದು ಗೊತ್ತು. ಏ ನೀನಿಲ್ವಾ, ಏ ತಗೋಬಾ ದುಡ್ಕಬಾ.
ಹ್ಞೂ ನಾವೇನು ಗದ್ದೆಗೆ ಹೋಗ್ಬೇಕಾ ಗೇಯಕ್ಕೆ?
ಹಾಂ ಹಾಂ, ಕೂತಿಲ್ವಾ ಹಟ್ಟಿಲಿ?
ನಾವು ಮನೇಲಿ ಮಾಡ್ಕೊಂಡ್ರೆ ಸಾಕು, ಐಕ್ಳು ನೋಡ್ಕೊಂಡು.
ಹಾಂ, ಇದು ಅದೇನೋ ಕಟ್ಕೊಂಡಿಲ್ವಾ, ತಗೋಬಾ ತಗೋಬಾ ಇದು ತಗೋಬಾ, ಇಷ್ಟು ಅಂದರೆ ಮುಗ್ದೋಯ್ತು ಜೀವನ ಅವ್ರಿಗೆ.
ಹ್ಞೂ ಹ್ಞೂ ಹಂಗೆ ಅದದ ಥರದಾನೆ.
ಹಾಂ, ಸರ್ದೇನಿಯ ಎಲ್ಲ ತಿಳ್ಕೊಬೇಕು ಅನ್ನೋ ಜ್ಞಾನ ಪರಿಜ್ಞಾನ.
ಹ್ಞೂ
ಒಂದು ರೂಪಾಯಿ ಸಂಪಾದನೆ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇರ್ತದೆ, ಒಂದು ರೂಪಾಯಿ ಹೆಂಗೆ ಬಂದದು, ದುಡಿದ್ರುಂಟು ಇಲ್ಲ ಅಂದ್ರಿಲ್ಲ, ಯಾವುದೂ ಇಲ್ಲ ಒಟ್ನಲ್ಲಿ ಅದಿಲ್ಲ ಇದಿಲ್ಲ.
ಹ್ಞೂ ಹ್ಞೂ
ಇಪ್ಪತ್ತೈದು ಖಾತೆ ತೆಗಿಯೋದು ಹೆಂಗಸರು ಹಟ್ಟಿಗಳಲ್ಲಿ ಒಂದೊಂದು ಥರ ಅಲ್ಲ, ನಾನಾ ಥರ ತೆಗಿಯೋದು ಹಟ್ಟಿಗಳಲ್ಲಿ, ಒಂದೊಂದು ಥರ ತೆಗಿಕಿಲ್ಲ. ಅವನು ಎಷ್ಟೇ ದುಡ್ಕ ಬಂದ್ರೂ ಹೊಲ್ತವಿಂದ ತಗೋ ಹಟ್ಟಿಗೆ ಬಂದರೆ ಇಲ್ಲದೆ ಇರೋದನ್ನೇ ತೆಗಿತಾರೆ, ಇಲ್ಲದೆ ಇರೋದನ್ನೇ ತೆಗಿತಾರೆ, ಇಲ್ಲದೆ ಇರೋ ಜಗಳನ್ನೇ ಆಡ್ತಾರೆ. ಮನೆ ಮನೆ ಕತೆ, ಮನೆ ಮನೆ ಹರಿ ಕತೆ ಹೇಳ್ತಾ ಇರೋದು. ಎಲ್ಲ ಒಂದು ಹತ್ತು ಪರ್ಸೆಂಟು ಓಕೆ, ಹೊಲ್ತವು ಚೆನ್ನಾಗಿರ್ತಾರೆ, ಮನೆಗೆ ಬಂದಾಗಲೂ ಚೆನ್ನಾಗಿರ್ತಾರೆ ಫ್ಯಾಮಿಲಿ. ಇನ್ನು ಮಿಕ್ತಾರೆಲ್ಲ ಜೀವನವ ಹಳ್ಳೀಲಿ ಕಳೀತಾ ಇರೋದೆ ಬರೀ ಕಿತ್ತಾಡ್ಕಂಡು ಕಿತ್ತಾಡ್ಕಂಡು ಅದ್ರ ಮಧ್ಯೆ ಟಾರ್ಚರ್ಗಳು. ಆ ಜಮೀನುಗಳ ಮಾಡಿಸ್ಕೋಬೇಕು ಅಂತ ಅಂದರೆ ಈಗ ಕಾನೂನೆಲ್ಲ ಒಂದೊಂದು ಥರ, ಒಂದೊಂದು ವರ್ಷಕ್ಕೆ ಒಂದೊಂದು ಥರ ಬದಲಾಯ್ತಾ ಇರ್ತದಲ್ಲ. ಅವ್ರ ಸೈನು ಇವ್ರ ಸೈನು ಮಾಡಿಸ್ಕೋಬೇಕು. ಏಕೆಂತಂದರೆ ಈ ಮನೇಲಿ ಈಗ ಫಾರ್ ಎಕ್ಸಾಂಪಲ್ ಒಂದು ಇಂಥ ಮನೇಲಿ ಒಂದು ಹುಟ್ಟಿ ಅವರು ಯಾವುದೋ ಊರು ಕೊಟ್ಟಿರ್ತಾರೆ, ಅವ್ರು ಯಾವುದೋ ಊರು ಕೊಟ್ಟಿರ್ತಾರೆ, ಅವ್ರ ಹತ್ರ ಹೋಗ್ಬೇಕು, ಅವ್ರು ಮಾತಾಡ್ತಾರೋ ಮಾತಾಡಲ್ವೋ, ಅವ್ರು ಮಾತಾಡದೇ ಇದ್ದರೂ ಮನ ಹೋಲಿಕೆ ಮಾಡ್ಕೊಂಡು ಮಾತಾಡಿಸಿ ಅವ್ರ ಹತ್ರ ಸೈನ ಮಾಡಿಸ್ಕೊಬರೋದಕ್ಕೆ ಹದಿನಾರು ಮಾತು ಕೇಳ್ಕೊಂಡು, ಅಂದರೆ ನಾನು ಒಬ್ಬನ ಪರ್ಟಿಕ್ಯುಲರ್ ನಂದು ಅಂತ ಹೇಳ್ತಾ ಇಲ್ಲ, ಆ ಥರ ನಡೀತಾ ಇರುವಂಥ ಒಂದು ನಿಜ ಘಟನೆಗಳು. ಒಂದು ಸೈನ್ ಮಾಡಿಸ್ಕೊಬರ್ಬೇಕು ಅಂತಂದರೆ ಅವ್ರು ಏನೇ ಹದಿನಾರು ಮಾತಾಡಿದ್ರು ಮನ್ಸಿಗೆ ನೋವಾಗುವಂಗೆ ಚುಚ್ಚುವಂಗೆ ಮಾತಾಡುವಂಗೆ
ದುಡ್ಡು ಪಡ್ಡು ಕೊಡ್ತಾನೆ ಯಾರೂ ಸೈನ ಕೊಡೋದಿಲ್ಲ. ಎಲ್ಲ ದುಡ್ಡು ಕೊಟ್ಟರೆ ಮಾತಿಲ್ಲಂಗೆ ಸೈನ ಕೊಡ್ತಾರೆ.
ಅವ್ರು ಒಂದು ವೇಳೆ ಬೋದ್ರೂ ನಾವು ಮುಚ್ಕೊಂಡು ಕೂತಿದ್ದು ಅವರು ಆಯಿತು ಅನ್ಕಂಡು ಹಿಂಗೆ ತಲೆ ಕೆರ್ಕಂದ ಪಲೆ ಕೆರ್ಕಂಡು ಸೈನ ಮಾಡಿಸ್ಕೊಂಡೇ ಬರಬೇಕು. ಒಂದು ಆಧಾರ್ ಕಾರ್ಡ್ ಇಸ್ಕೊಬರ್ಬೇಕಾಗ್ಲಿ, ಒಂದು ಸೈನ್ ಮಾಡಿಸ್ಕೊಬರ್ಬೇಕಾಗ್ಲಿ, ಅವ್ರು ಏನೇ ಅನ್ಲಿ ಏನೇ ಅನ್ನಿಸ್ಕಂಡೆ ಅನ್ನಿಸ್ಕೊಳ್ಳೇಬೇಕು. ಅನ್ನಿಸ್ಕೊಳ್ಳಿಲ್ಲ ಅಂದ್ರೆ ಆಗಲ್ಲ. ಯಾಕೆಂತಂದರೆ ಇವತ್ತು ಹೆಸ್ರಿಗೆ ಮಾತ್ರ ಗಂಡು ಮಕ್ಕಳು ಅಂತ ಅವನಿಗಿರೋವಂಥ ನೋವುಗಳು ಯಾವ ಹೆಣ್ಣಿಗೂ ಇಲ್ಲ ಈ ಪ್ರಪಂಚದಲ್ಲಿ, ಈ ಭೂಮಿ ಮೇಲೆ ಯಾವ ಹೆಣ್ಣಿಗೂ ಇಲ್ಲ.
ಓಹೋ
ಯಾಕೆಂತಂದರೆ ಅಷ್ಟು ಟಾರ್ಚರು ಅನುಭವಿಸೋನು ಗಂಡು ಹುಡುಗ ಮಾತ್ರನೇ.
ಹ್ಞೂ ಹ್ಞೂ
ಏಕೆಂತಂದರೆ ಎಲ್ಲ ಜವಾಬ್ದಾರಿ ಹೊತ್ಕೊಂಡಿರೋದು ಅವನು. ಕೆಲವು ಹೆಂಗಸರು ಹೊತ್ಕೊಂಡವ್ರೆ, ಅವ್ರಿಗೆ ಗೊತ್ತಿರ್ತದೆ ನಾನು ಏನು ಪಾಯಿಂಟು ಹೆಂಗೆ ಹೇಳ್ತಾನೆ ಯಾಕೆ ಹೇಳ್ತಾನೆ ಅಂತ. ಆ ಪಾಯಿಂಟು ಆ ವ್ಯವಹಾರ ಹೊತ್ಕೊಂಡಿರೋರಿಗೆ ಹಂಗೆ ಅಲಿಯರಿಗೆ ಗೊತ್ತು. ಒಂದು ಇವತ್ತು <clears throat> ಏನು ಬೇಕಾದ್ರೂ ಒಂದೊಂದು ಸ್ವಲ್ಪ ಚೇಂಜಸ್ ಮಾಡ್ಬಿಡ್ತಾರೆ, ಇಲ್ಲಿರೋ ಕಲ್ಲ ಅಲ್ಗೆ ಹಾಕ್ಬಿಡ್ತಾರೆ, ಅದಕ್ಕೆ ದೊಡ್ಡ ಜಗಳ. ಸರ್ವೆ ಅವರು ಸರ್ವೆ ಮಾಡಕ್ಕೆ ಬಂದವರು ಅಷ್ಟೇ, ಅವ್ರು ಅಳತೆ ಏನು ಚೇಣ್ ಹಿಡ್ಕೊ ಬರ್ತಾರೆ, ಈನ್ ಯಾರಕ್ಕೆ ನಿಮ್ದು ಐತಿ ಅಂತ ಹೇಳಿಕಿಲ್ಲ, ಹಳೆ ಕಲ್ಲು ಎಲ್ಲಿದ್ದದು ಅಂತ ಹಳೆ ಕಲ್ಲು ಹುಡುಕ ಹೋಯ್ತಾರೆ ಹೊರತು ಹಳೆ ಕಲ್ಲು ಹಿಡ್ಕೊ ಹೋಗೋದು ಒಂದು ಸ್ವಲ್ಪ ವ್ಯತ್ಯಾಸ ಮಾಡೋದು, ತಕ್ಕೋ ಅವ್ರಿಗೂ ಇವ್ರಿಗೂ ಹತ್ಕೊಬಿಡೋದು. ಈ ಹೊಲ್ದನು ಏ ನಂದು ಇಲ್ಲದೆ ಇಲ್ಲಿ ಕಲ್ಲು ಹಾಕ್ತವ್ರೆ, ನಾನು ಹಾಕ್ಸಿಕ್ಕಿಲ್ಲ, ನಾನು ಸರ್ವೆ ಕಟ್ತೀನಿ ಅನ್ನೋದು. ಇವನು ಇಲ್ಲಿಗೂ ಕಲ್ಲು ಹಾಕ್ಸಿಕ್ಕಿಲ್ಲ, ಅವ್ನು ಅಲ್ಲಿಗೂ ಕಲ್ಲು ಹಾಕ್ಸಿಕ್ಕಿಲ್ಲ, ಅದು ಹಂಗಂಗೆ ಉಳ್ಕೊಳ್ಳೋದು, ಹಂಗಂಗೆ ಜಗಳ ಆಡ್ಕೊ ಹೋಗೋದು. ಭಯಂಕರ ಭಯಂಕರ ವಿಚಿತ್ರ ವಿಚಿತ್ರ. ಜಮೀನು ವಿಷಯದಲ್ಲಂತೂ ಅವರೆಲ್ಲನ ಹಿಡ್ದು ಒಪ್ಸಿ ಒಂದು ಹಂತಕ್ಕೆ ತಕ್ಕ ಬಂದರೆ ಒಂಚೂರು ನೆಮ್ಮದಿ ಇಲ್ವಾ. ಅಲ್ಲೇನಾರ ಕಿರಿಕಾಯ್ತಾ, ಅಯ್ಯ ನನಗೇನು ಕೊಟ್ಟಿದ್ದನೋ ಮಾಡಿದನೋ ಕರೆದಿದ್ದನೋ ಇಕ್ಕಿದನೋ ಈಗ ಓಡ್ ಬಂದವನೇ ಅಂಥ ಮಾತು ಇಂಥ ಮಾತೆಲ್ಲ ಕೇಳಿ, ಆಮೇಲೆ ಈ ಕೇಳಕ್ಕೆ ಹೋದ ವ್ಯಕ್ತಿನೂ ಏನಾರ ಶಾರ್ಟ್ ಟೆಂಪರ್ ಆಗಿ ಬಿ ಪಿ ರೈಸ್ ಆಗಿ ಜಗಳ ಮಾಡ್ಕೊ ಬತ್ತು ಅಂದರೆ ಇನ್ನು ಕತೆ ಮುಗೀತು. ಅದು ಅಲ್ಲಿಗೆ ನಿಂತಿರ್ತದೆ, ಅದು ಕೊಳೆ ಹಾಕೊಂಡ್ ಬಿದ್ದಿರ್ತದೆ. ಯಾರು ಯಾವ ಜಮೀನು ಯಾರು ಮಾಡಿಸ್ಕೊಳಕ್ಕಾಗಿಲ್ಲ.
ಇಂಥವು ಬೇಕಾದಷ್ಟು ನಡೀತವೆ. ಎಷ್ಟೋ ಜನ ಪ್ರೆಸೆಂಟು ಅವ್ರವ್ರ ಅಪ್ಪನ ಹೆಸ್ರಿಗೋ ಇಲ್ಲ ಅವ್ರ ಹೆಸ್ರಿಗೋ ಮಾಡಿಸ್ಕೊಂಡವ್ರೆ. ಇನ್ನು ಕೆಲವು ಅವ್ರ ತಾತ ಮುತ್ತಾತನ ಹೆಸರಲ್ಲೇ ಬಿದ್ದವೆ. ಈ ಸಂಬಂಧಗಳು ಹಿಂಗೆ ಇಷ್ಟಗಲಾಗ್ಬಿಟ್ಟವಲ್ಲ, ಅದರಿಂದ ಅವು ಅವ್ರ ಹತ್ರ ಎಲ್ಲ ಸೈನ್ ಮಾಡಿಸ್ಕೊಬರೋದು ಸಿಕ್ಕಾಪಟ್ಟೆ ಕಷ್ಟ ಇರ್ತದೆ. ಅವು ಹಂಗಂಗೆ ಬಿದ್ದವೆ. ಕೆಲವ್ರದ್ದು ಬರೀ ಅದೇ ಯೋಚನೆಗಳಲ್ಲೇ ಇರ್ತಾರೆ, ಹೆಂಗಸರಾಗಿರ್ಬೋದು ಗಂಡಸರಾಗಿರ್ಬೋದು, ಬರೀ ಅಲಿಯೋದು ತಿರ್ಗೋದು, ಅಯ್ಯೋ ಅಯ್ಯೋ ಹಂಗೆ ಹಿಂಗೆ ಅದು ಮಾಡಿಸ್ಕೊಳಕ್ಕಾಯ್ತಾ ಇಲ್ವಲ್ಲ, ನೀನು ಹೇಗ್ತಿಗೆ ಮುಕ್ಕ ಅಂತ ಮುಕ್ಕ ಇಂಥ ಮುಕ್ಕ ಅಂತ ಗಂಡನ್ನ ತಿವಿಯೋದು ಬೈಯೋದು, ದಿನನಿತ್ಯ ಇದೇ ಥರ ಜಗಳಗಳು ನೈಂಟಿ ಪರ್ಸೆಂಟು ನಮ್ಮ ಹಳ್ಳಿಗಳಲ್ಲಿ ಪ್ರತಿಯೊಂದು ವಿಷಯಕ್ಕೆ ಏನಕ್ಕಾದ್ರೂ ಹಿಂಗೆ ತಗೊಂಡು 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 ಗಂಡಸರಿಗೆ ಒಟ್ಟಿನಲ್ಲಿ ಬೈತಾ ಇರುವಂಥದ್ದು. ಆಮೇಲೆ ಹೇಳೋದು, ಅಯ್ಯೋ ನೀನೇನು ದಬಾಕಿದಿ, ನೀನೇನು ದಬಾಕಿದಿ, ನೀನೇನು ಮಾಡಬಾರ್ದು ಮಾಡಿ, ಅಯ್ಯೋ ಯಾರೋ ಕಟ್ಕೊಂಡೆ ಇಲ್ವಾ, ಯಾರೋ ಮಕ್ಕಳೇ ಹುಡ್ಸಿಲ್ವಾ, ಹಂಗೆ ಹಿಂಗೆ ಅಂತ ಇಷ್ಟುದ್ದ ಬೈಯೋದು. ಇವೆಲ್ಲ ನಾನೇನೇ ಹೇಳಿದ್ರು ಇವಳು ತಲೆಗೆ ಹೋಯ್ತಾ ಇಲ್ಲ. ಏನ ಇವತ್ತು ಈಗೇನು ಈಗ ತಲೆ ಕೆರಿತಾ ಇರ್ತಾಳೆ, ಏನು ಸಾಂಬಾರು ಮಾಡೋಣ, ಬಾತ್ ಮಾಡೋಣ, ಇಲ್ಲ ರಾತ್ರಿ ಸಾರಿಗೆ ಅಕ್ಕಿ ಹಾಕೋಣ, ಇಲ್ಲ ಹಿಟ್ಟು ಏನ, ಇಲ್ಲ ಉಪ್ಸಾರು ಮಾಡೋಣ, ಇಷ್ಟೇ. ಇಷ್ಟು ಯೋಚನೆ ಹಂಗಿದ್ದಾರು ಮೈಂಡ್ ಸೆಟ್ಟು ಚೆನ್ನಾಗೇ ಇರ್ತದೆ. ಗಂಡಸರು ಯೋಚನೆ ಮಾಡಿ ಮಾಡಿ ಏನಾಯ್ತವೆ ಅಂತಂದರೆ ಈ ಬಿಳಿ ಕೂದಲು ಜಾಸ್ತಿ ಬಂದ್ಬಿಡ್ತವೆ, ಕೂದಲು ಬಾಂಡ್ಲಿ ಆಗೋಯ್ತಾರೆ, ಕೂದಲು ಉದುರೋಗೋದು, ಯೋಚನೆಗಳು ಜಾಸ್ತಿ, ನೆಮ್ಮದಿ ಇಲ್ಲ ಜೀವನ.
ಹ್ಞೂ
ಏನು
ನಮ್ಗುದ್ರೈತೆ ಅಲ್ವಾ? ಫೋಟ.
ಯಾವುದೋ ಒಂದು ಇದು ಹುಡುಕ್ತಾವನೆ ಮನೆದ, ಬರೀ ಆಸ್ಪತ್ರೆವೇ ಆಗ್ಬೇಕನ್ನೋ ಹೋಗು, ಆಸ್ಪತ್ರೆ ಆಸ್ಪತ್ರೆ ಮಾತೆತ್ತರೆ ಆಸ್ಪತ್ರೆವು.
ಹ್ಞೂ, ಎಲ್ಲೋದ್ರು ಅವೇ,
ಅಯ್ಯೋ ಈ ಆಸ್ಪತ್ರೆಗೆ ಅದೇ ಹೇಳಿದ್ನಲ್ಲ, ಜಮೀನ್ದು ಒಂದು ಕಡೆ ಅಂಥ ತಲೆನೋವು ಗಂಡು ಮಕ್ಳಿಗೆ ಅಂಥ ತಲೆನೋವು ಒಂದು ಕಡೆ ಆದರೆ ದೊಡ್ಡ ತಲೆನೋವು, ಇನ್ನೊಂದು ಕಡೆ ಆಸ್ಪತ್ರೆ, ಬರೀ ಆಸ್ಪತ್ರೆ ರಿಪೋರ್ಟೇ ಯಾವೆ, ಬರೀ ಆಸ್ಪತ್ರೆ.
ಎಲ್ಲೋದ್ರು ಅವೇ.
ಒಂಚೂರು ಏನಾರ ಆಗ ಏನು ಗೊತ್ತಾ, ಹುಷಾರಿಲ್ಲ ಅಂತಂದ್ರು ಆಸ್ಪತ್ರೆಗೆ ಜಾಸ್ತಿ ಹೋಯ್ತಿರ್ನಿಲ್ವಂತೆ. ಅಯ್ಯೋ ನಾಳೆಗೆ ಸರ ಆಯ್ತದೆ, ನಾಳೆ ಸರ ಆಯ್ತದೆ, ಇವತ್ತು ಆಲೂಗೆಡ್ಡೆ ತಂದೇವನೇ ತಿಂದೇವನೇ, ಮೂಲಂಗಿ ತಿಂದೇವನೇ ಅನ್ಕಂಡು ಹೆಂಗೋ ಸುಮ್ಮನೆ ಆಯ್ತಿದ್ರು, ಅವು ಹಂಗೆ ಗುಣ ಆಯ್ತಿದ್ವಂತೆ. ಅಂಥ ಪೌಷ್ಟಿಕಾಂಶತೆ ಇರುವಂಥ ಊಟ ತಿಂತಿದ್ರು, ಹತ್ತು ಹದಿನೈದು ಜನ ಮಕ್ಳಿರ್ತಿದ್ರು, ತೊಂಬತ್ತು ವರ್ಷ ನೂರು ವರ್ಷ ಬದುಕ್ತಿದ್ರು. ಇವತ್ತು ತಿಂತಾರ ಫುಡ್ಡಲ್ಲಿ ನಂಬಲ್ಲ ನೀವು, ನೂರು ಪರ್ಸೆಂಟ್ ಇದ್ದ ಒತ್ತಿ ಒತ್ತಿ ಇನ್ನೂ ಐವತ್ತು ವೀಡಿಯೋದಲ್ಲಿ ಬೇಕಾದ್ರೆ ಹೇಳ್ತೀನಿ. ಬರೀ ಉಪ್ಪು ಬಿಟ್ಟರೆ, ಉಪ್ಪಿನ ನೀರು ಬಿಟ್ಟರೆ, ಒಂದು ಬೀನಿಸಲ್ಲಾಗಿರ್ಬೋದು, ಕ್ಯಾಪ್ಸಿಕಮಲ್ಲಾಗಿರ್ಬೋದು, ತರಕಾರಿ ಯಾವುದೇ ತರಕಾರಿ ಆಗಿರ್ಬೋದು, ಉಪ್ಪಿನ ನೀರು ಬಿಟ್ಟರೆ ಇನ್ನೇನೂ ಇಲ್ಲ. ಸುಮ್ಮನಿರೆ ಸೌಂಡ್ ಮಾಡಬೇಡ. ಬರೀ ನಾನು ಒಬ್ಬ ರೈತ ಆಗೇ ಹೇಳ್ತಾವನಿ ಅಲ್ವಾ, ರೈತ ಆಗೇ ಹೇಳ್ತಾವನಿ, ವಿಧಿ ಇಲ್ಲ. ಅದು ಎಳಿಸ್ನಿಲ್ಲ ಅಂತಂದ್ರೆ ನಾವು ಯಾವ ತರಕಾರಿ ಬೆಳೆ ಬೆಳೀವಂಗೆ ಇಲ್ಲ. ಕಬ್ಬಂತವಿಂದ ಹಿಡ್ದು ಒಂದು ಎಕರೆ ಕಬ್ಬಿಗೆ ಮಿನಿಮಮ್ ಹತ್ತು ಸಾವಿರ ರೂಪಾಯಿ ಉಪ್ಪು ಹಾಕಬೇಕು. ಅಂದ್ರೆ ನಮ್ಮ ಕಡೆ ಉಪ್ಪು ಅಂತ ಕರಿತೀವಿ ಕಾಳುಪ್ಪನ್ನ. ಕಾಳುಪ್ಪನ್ನ ಕೆಲವು ಕಡೆ ಗೊಬ್ಬರ ಅಂತಾರೆ, ನಮ್ಮ ಕಡೆ ಉಪ್ಪು ಅಂತ ಹತ್ತು ಇಪ್ಪತ್ತಾರು ಇಪ್ಪತ್ತು ಇಪ್ಪತ್ತು ಡಿ ಎ ಪಿ ಹದಿನೇಳು ಹದಿನೇಳು ಹಿಂಗೆ ನಾನಾ ಥರ ಅವೇ ಉಪ್ಪು. ಅದೇನೋ ಡೀಸೆಲ್ಲಿಂದ, ವೇಸ್ಟ್ ಡೀಸೆಲ್ಲಿಂದ ಏನೋ ತಯಾರು ಮಾಡ್ತಾರೆ ಅಂತ ಹೇಳ್ತಾರೆ, ಅದೇನೋ ಅದು ನಮಗೆ ಗೊತ್ತಿಲ್ಲ. ವೇಸ್ಟ್ ಡೀಸೆಲ್ಲಿಂದ ತಯಾರು ಮಾಡೋದು ಅಂತೆ. ಅದು ಬಿಟ್ಟರೆ ಡ್ರಿಪ್ ಉಪ್ಪು ಮೂರು ಮೂರು ದಿನಕ್ಕೂ ತರಕಾರಿ ಬೆಳೆಗೆ ಮೂರು ದಿನಕ್ಕೆ ವಾರಕ್ಕೆ ಎಳಿಸಲೇಬೇಕು. ಡ್ರಿಪ್ ಉಪ್ಪು ಎಳಿಸೋದು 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 ಎಳಿಸೋದು.
ಆ ತರಕಾರಿ ಒಳಗೆಲ್ಲ ತುಂಬಿರೋದು ಬರೀ ಉಪ್ಪಿನಂಶ, ಉಪ್ಪಿನ ನೀರೇ ಬಿಟ್ಟರೆ ಇನ್ನೇನೂ ಇಲ್ಲ. ಡಾಕ್ಟ್ರು ಸಾವಿರ ಹೇಳಿ ನಾನ್ ವೆಜ್ ತಿನ್ನಬೇಡಿ, ತರಕಾರಿ ತಿನ್ನಿ ಅಂತ. ಯಾವ ತರಕಾರಿಯ ನೀವು ದಿನಕ್ಕೆ ಒಂದು ಕೆ ಜಿ ತರಕಾರಿ ತಿಂದರೂ ಅದರಲ್ಲಿ ಏನೂ ಇಲ್ಲ. ಹಿಂದೆ ಯಾಕೆ ಅವ್ರು ಎಪ್ಪತ್ತು ಎಂಬತ್ತು ನೂರು ವರ್ಷ ಬದುಕ್ತಿದ್ರು, ಯೋ ಹತ್ತು ಹದಿನೈದು ಮಕ್ಳು ಇರ್ತಿದ್ವು ಅಂತಂದರೆ ಅವರು ತಿಂತಿದ್ದು ಆ ಗೊಬ್ಬರ, ಬರೀ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹೊಡೆದಿರುವಂಥ ಹೊಲಕ್ಕೆ ಕೊಟ್ಟಿಗೆ ಗೊಬ್ಬರ ಹೊಡ್ಕೊಂಡು ನಾವು ರಾಗಿ ನಾಟಿ, ಗೆಣೆ ರಾಗಿ ನಾಟಿ ಮಾಡುವಾಗಲೇ ನೋಡ್ತಿದ್ದೋ, ಗೊಬ್ಬರ ಅಂಡೋದು, ರಾಗಿ ನಾಟಿ ಮಾಡೋದು. ಆ ರಾಗಿನೇ ಅಷ್ಟು ಶುದ್ಧವಾಗಿತ್ತು, ಮುದ್ದೆನೇ. ಏಕೆಂದರೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಚೆಲ್ಲಿ ಬೆಳೆನ ಬೆಳೀತಿದ್ದು. ಈಗೆಲ್ಲ ಡ್ರಿಪ್ ಉಪ್ಪು ಚೆಲ್ಲಿ, ಕಾಳುಪ್ಪು ಚೆಲ್ಲಿ ಬೆಳೆ ಬೆಳೀತಾ ಇರೋದ್ರಿಂದ ಯಾವುದ್ರಲ್ಲೂ ತಿನ್ನೋ ಅನ್ನದಲ್ಲಾಗಲಿ ಮತ್ತೊಂದರಲ್ಲಾಗಲಿ ಪೌಷ್ಟಿಕಾಂಶತೆ ಎಂಥದ್ದು ಇಲ್ಲವೇ ಇಲ್ಲ. ಒಂದು ಚಿಕನ್ ತಗೊಂತೀರಾ, ಚಿಕನ್ ಇವತ್ತು ಮೆಡಿಸನ್ ಇಲ್ಲದೆ ಕೋಳಿನೇ ದಪ್ಪ ಈಗಿಲ್ಲ. ಇಷ್ಟು ದಿನಕ್ಕೆ ಕೋಳಿ ಮರಿ ಬರಲೇಬೇಕು, ಇಷ್ಟು ಕೆ ಜಿ ಬರಬೇಕು, ನಾನು ಇಷ್ಟು ಮಾರಬೇಕು, ಇಷ್ಟು ದುಡ್ಡು ಮಾಡಬೇಕು, ಈ ಥರ ಮೆಡಿಸನ್ ಕೊಟ್ಟರೆ ಹಿಂಗೆ ಕೋಳಿ ಬರ್ತವೆ ಅನ್ನೋದು ಅಂದ್ಬಿಟ್ರೆ ಅದರಲ್ಲೂ ಏನೂ ಇಲ್ಲ. ಇನ್ನೇನಾರ ಉಳಿದಿದ್ರೆ ಒಂದು ಸ್ವಲ್ಪ ಪೌಷ್ಟಿಕಾಂಶತೆ ಇಲ್ಲಿ ಗಿಡಕ್ಕೋಗ್ಬಿಟ್ಟು ಎಮ್ಮೆದನ ಮೇಯ್ಸ್ಕೊಬತ್ತಾರಲ್ಲ, ಆಯ್ತು ಎಮ್ಮೆದನ ಅಂತೀನಿ, ಹಾಂ ಎಮ್ಮೆದನಿನ ಜೊತೆಗೆ ಆಡು ಕುರಿ ಮೇಯ್ಸ್ಕೊಬತ್ತಾರಲ್ಲ, ಆಡು ಕುರಿ ಆಡು ಕುರಿಲಿ ಗಿಡದಿಂದ ಮೇಯ್ಕೊಬತ್ತವೆ. ಗಿಡದಲ್ಲಿ ಯಾವುದೇ ರೀತಿ ಒಂದು ಸ್ವಲ್ಪನೂ ಯಾವುದೇ ಉಪ್ಪಿನ ಕಾಳು ಮತ್ತೊಂದಾಗಲಿ ಮರಗಳಲ್ಲಿ ಯಾವ ಏನೂ ಇರಲ್ಲ. ಅಂಥದ್ದು ತಿನ್ನುವಂಥವ್ರಲ್ಲಿ ಮಾತ್ರ ಏನಾರ ಒಂದು ಸ್ವಲ್ಪ ಅಂಶ ನಾಟಿ ಮರಿಲಿ ಉಳ್ಕೊಂಡೈತೆ ಪೌಷ್ಟಿಕಾಂಶತೆ ಅನ್ನೋದು. ಅದು ಬಿಟ್ಟರೆ ಜೀರೋ. ಅದಕ್ಕೋಸ್ಕರನೇ ಎಲ್ಲ ಕಾಯಿಲೆ ಕಾಯಿಲೆ ಕಾಯಿಲೆ. ನೀವು ಯಾವ ಆಸ್ಪತ್ರೆಗಾರ ಹೋಗಿ ಟೋಕನ್ ತಕ್ಕಂತ ಕ್ಯೂ ನಿಂತ್ಕೋಬೇಕು, ಮಾತ್ರೆ ಕೊಡಿ ಅಂತ ಕ್ಯೂ ನಿಂತ್ಕೋಬೇಕು. ಕೊಡ್ತಾರೆ ಕೊಡ್ತಾರೆ, ದನ ಎಮ್ಮೆಗೆ ಹಿಂಡಿ ಬೂಸ ಕೊಡ್ತಾರಲ್ಲ, ತಗೊಬತ್ತಾರಲ್ಲ ಅಂಗಡೀಲಿ, ಅಷ್ಟು ತಗೊಬರೋದು. ನನ್ನವೇ ಒಂದು ಇಷ್ಟವೇ ಕವರಿಗೆ ತುಂಬ ಮಡಗಿದ್ದೀನಿ. ಕ್ಯೂ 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 ತಗೋ, ಹೊಟ್ಟೆ ಹೊಟ್ಟೆದೊಂದು, ಕಿಡ್ನಿದೊಂದು, ಲಿವರ್ದೊಂದು, ಬ್ಲಡ್ಡಲ್ಲಿ ನಾನಾ ಥರ ಬ್ಲಡ್ಡು ಹಿಂಗೆ ಮಾಡಿಸ್ತಾ ಇರ್ತಾರೆ.
ಏನಾರ ಒಂದು ನುಂಗಿದೀಯಾ?
ಈಗ ಈ ಆಸ್ಪತ್ರೆಗೆ ಹೋದೋ, ಇಲ್ಲಿ ಒಂದು ಏಳೆಂಟು ಥರ ಟೆಸ್ಟ್ ಮಾಡ್ತಾರೆ, ಸ್ಕ್ಯಾನ್ ಮಾಡ್ತಾರೆ. ಇಲ್ಲೊಂದು ಹತ್ತು ಸಾವಿರ ಹದಿನೈದು ಸಾವಿರ ಬಿಲ್ ಆಯ್ತದೆ ತಗೋ, ಇಲ್ಲಿ ಯಾಕೋ ಒಂಚೂರು ಏನೋ ಹಂಗೆ ಗುಣ ಆಯ್ತಾ ಇಲ್ಲ ಅಂತ ಇನ್ನೊಂದಕ್ಕೆ ಹೋದ್ವಾ ಇನ್ನೊಂದವು ಒಂದಷ್ಟು ಬರೀತಾರೆ. ಬ್ಲಡ್ ಟೆಸ್ಟು, ಆ ಸ್ಕ್ಯಾನು, ಈ ಸ್ಕ್ಯಾನು, ಸ್ಟೆಪ್ ಬೈ ಸ್ಟೆಪ್ಪು ಹಿಂಗೆ ಹೋಯ್ತಾ ಇದ್ರೆ ಹಂಗೆ ಖರ್ಚು ಆಯ್ತಾ ಇರ್ತದೆ. ಯಾವ ಆಸ್ಪತ್ರೆಗಾರ ಹೋಗಿ, ಅದು ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರಂತೂ ಸಮುದ್ರ, ಯಾವ ಮೂಲೆಗೆ ಹೋಗ್ಬೇಕು, ಇತ್ತಾಗೆ ಒಂತಕ್ಕೆ ಕಳಿಸ್ತಾರೆ, ಇತ್ತಾಗ ಒಂತಕ್ಕೆ ಕಳಿಸ್ತಾರೆ, ಇತ್ತಾಗ ಒಂತಕ್ಕೆ ಕಳಿಸ್ತಾರೆ. ಒಡ್ಡಾಡಿ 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 ಅವನಿಗೆ ಈ ಕಾಯಿಲೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಆಗೋಯ್ತದೆ. ಆ ನಿಂತು ಒಡ್ಡಾಡಿ ಕುಂತು, ಇವತ್ತು ಅವರಿಲ್ಲ ನಾಳೆಗೆ ಬನ್ನಿ, ಇವತ್ತು ಇವರಿಲ್ಲ ರಾ ನಾಳೆಗೆ ಬನ್ನಿ, ಮೂರು ಗಂಟೆಗೆ ಬನ್ನಿ, ಐದು ಗಂಟೆಗೆ ಬನ್ನಿ, ಎಂಟು ಗಂಟೆಗೆ ಬನ್ನಿ ಅನ್ಕಂಡು ತಲೆ ಕೆಡಿಸಿ, ಆಮೇಲೆ ಈ ಗೌರ್ಮೆಂಟ್ ಸವಾಸನೆ ಬೇಡ ಅಂತ ಎಷ್ಟೋ ಜನ ಪ್ರೈವೇಟ್ಗೆ ಹೊಂಟೋಯ್ತಾರೆ. ಆ ಪ್ರೈವೇಟಲ್ಲೇ ಮಾಮೂಲಿ ಏನು ಅವ್ರದ್ದೇ ಅವ್ರದ್ದೇ ಆದ ಒಂದು ಪ್ರೊಸೀಜರ್ ಇರ್ತದೆ, ಏನು ಮಾಡೋಕ್ಕಾಯ್ಕಿಲ್ಲ. ಇಲ್ಲಿ ಅವ್ರದ್ದೇ ತಪ್ಪು ಇವ್ರದ್ದೇ ತಪ್ಪು ಅಂತ ಹೇಳೋಕ್ಕಾಯ್ಕಿಲ್ಲ. ಇವತ್ತು ಪ್ರಪಂಚ ನಡೀತಾ ಇರೋದು ಹೆಂಗೆ, ಅಲ್ಲಿ ಎಷ್ಟು ಹೇಳಿದ್ರು ಕಟ್ಟಬೇಕು, ಮಾಡಿಸ್ಬೇಕು. ಕೆಲವೊಂದು ಗುಣ ಆಗುವಂಥವು ಆಗ್ತಾರೆ, ಕೆಲವು ಕಡೆ ಗುಣ ಆಗದೆ ಇರುವಂಥವು ಇರ್ತವೆ. ಹಿಂಗೆಲ್ಲ ನಾನಾ ಥರ ಇರ್ತವೆ. ಇವಳಿಗೇನು ಇಲ್ಲ, ಮುಸುಡಿ ಕಿಸ್ಕೊಂಡು ಹಿಂಗೆ ಕೇಳ್ತಾ ಇರ್ತಾಳೆ ಅಷ್ಟೇ. ಆದರೂ ಪ್ರಪಂಚದ ಜ್ಞಾನದ ಅರಿವು
ಇನ್ನೇನು ಮಾತಾಡಬೇಕು ನೀನು ಮಾತಾಡ್ತಾ ಇದೀಯ, ನಾನು ಆ ಮಧ್ಯದಲ್ಲಿ ಏನು ಮಾತಾಡೋಣ?
ಹಾಂ ಏನು ನಿನಗೆ ಗೊತ್ತಿದ್ರೆ ತಾನೇ ಅಲ್ಲಿ ಮಾತಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಹಂಗೆ ರ್ಯಾಂಕ್ ಸ್ಟೂಡೆಂಟ್ ಓದಬೇಕಾದ್ರೆ ಇವಳು ಡಾಕ್ಟ್ರು ಇಂಜಿನಿಯರ್ ಆಯ್ತೀನಿ ಅಂತ ಅಂತಿದ್ಲು.
ನಾನು ಏನು ಅನ್ಕೊಂಡಿರ್ಲಿಲ್ಲ,
ಹಾಂ, ಡಾಕ್ಟ್ರ್ ಹತ್ರ ಆಗಿದ್ರೆ ಆಗಿದ್ದಾರೆ, ಡಾಕ್ಟ್ರ್ ಆಗಿದ್ರೆ ಎಲ್ಲಿ ನಮಗೆ ಸಿಗ್ತಿದ್ಲು ಇವಳು.
ನಾನು ಹಂಗೆ ಅನ್ಕೊಂಡಿರ್ಲಿಲ್ಲ ಕಣಪ್ಪ.
ಹಾಂ ಹ್ಞೂ ಹಾಂ ಹಾಂ ಈಗಲೇ ಹಿಡಿದು ನಿಲ್ಸಕ್ಕಾಯ್ತಿಲ್ಲ.
ಯಾಕಪ್ಪ ಸ್ಕೋಪು? ಹ್ಞೂ, ಯಾಕೆ ಸ್ಕೋಪ್ ಕೊಡ್ಕೋಬೇಕು?
ಹಾಂ, ನಿಮ್ಮದು ಎಲ್ಲೇ R T C?
ಅದು ಎಲ್ಲ
R T C ಇಲ್ಲಿ ಆರ್ ಟಿ ಸಿಲಿ ಎಷ್ಟು ಕುಂಟೆ ಇದ್ದದು ನೋಡು.
ನನಗೆ ಗೊತ್ತಾಗಲ್ಲ.
ಗೊತ್ತಿಲ್ಲ? ಇದೇ ಆರ್ ಟಿ ಸಿ ಇದು ನೋಡು, ಇದೇ ಆರ್ ಟಿ ಸಿ ಅನ್ನೋದು
ಹ್ಞೂ, ಹಿಂಗೆ ಇರೋದು ತಲೆ.
ನೋಡಿ. ಇದು ಇದು ಆರ್ ಟಿ ಸಿ ಅಲ್ಲಿ ಕಾಣ್ತೈತೆ ಹೆಂಗೋ ಗೊತ್ತಿಲ್ಲ.
ಹ್ಞೂ,
ನಾವು ಬ್ಯಾಕ್ ಕ್ಯಾಮ್ರಾದಲ್ಲಿವಿ ಆ ಕಡೆಯಿಂದ.
ಹಿಂಗೆ ಇರೋದು.
ಇದು ಆರ್ ಟಿ ಸಿ. ಇಲ್ಲಿ ಎಷ್ಟು ಕುಂಟೆ ಇದೆ ಅಂತ ಕೇಳಮ್ಮ. ಎಷ್ಟು ಗಂಟೆ ಗಂಟೆ ಹುಡುಕ್ತಾಳೆ ನೋಡಿ ಬೇಕಾದ್ರೆ ಎಷ್ಟು ಕುಂಟೆ ಇದೆ ಅಂತ.
ಹ್ಞೂ,
ಸರ್ವೆ ನಂಬರ್ ಯಾವುದು ಅಂತ ಕೇಳಮ್ಮ. ಆಯಿತು ತಗಲೆ, ಸರ್ವೆ ನಂಬರ್ ಇಲ್ಲಿ ಆರ್ ಟಿ ಸಿ ಎಲ್ಲಿ ಇದು ಸರ್ವೆ ನಂಬರು ಎಷ್ಟು ಕುಂಟೆ ಐತೆ ಹೇಳು.
ಹ್ಞೂ,
ಯಾರ ಹೆಸರಲ್ಲಿ ಐತೆ ಇದು ಆರ್ ಟಿ ಸಿ?
ಸರಿ, ನೋಡ್ತೀನಿ. ನಿಂಗೇಗೌಡ,
ಹಾಂ, ಆಮೇಲೆ
ಆಮೇಲೆ ಚಿಕ್ಕಬೋರೇಗೌಡ.
ಹಾಂ ಹಾಂ ಎಷ್ಟು ಕುಂಟೆ?
ಹ್ಞೂ, ತಾಡಿ ನೋಡ್ತಾನೆ ಸಿಯಾ.
ಆಮೇಲೆ ಇದರಲ್ಲೂ ಬೇಜಾನ್ ಅನ್ಯಾಯಗಳು ಆಗೈತೆ.
ಹೋಗ್ಬಿಟ್ಟೆ.
ವಿಡಿಯೋದ ಪ್ರತಿ ವಿಡಿಯೋದಲ್ಲಿ ಎಲ್ಲ ಜಾಲಾಡಿಸ್ತೀನಿ, ಅದು ಐತೆ ಏನೋ ಸಮಥಿಂಗ್ ಪೆಂಡಿಂಗ್, ಅದೆಲ್ಲ ಹೇಳ್ತೀನಿ.
ಏಳು ಕುಂಟೆ, ಏಳು.
ಹಾಂ ಹ್ಞೂ ಪರವಾಗಿಲ್ಲ, ಕಂಡಿಡಿದ್ಬಿಟ್ಲು. ಹಾಂ, ಸರ್ವೆ ನಂಬರು?
ಸರ್ವೆ ನಂಬರ್ ಇಲ್ಲದೆ ತಡಿ.
ಹಾಂ
ಇಪ್ಪತ್ತು.
ಹಾಂ ಬಾರು.
ತಡಿ, ಮತ್ತೆ ಹುಡುಕ್ತೀನಿ.
ಹಾಂ, ಎಲ್ಲನ ಕಲ್ಸ್ಕೊಡ್ಬೇಕು. ಆಲೇ ಮದುವಾಗಿ ಎಂಟು ವರ್ಷ ಆತತ್ರ.
ಅಂದರೆ ನಾವೇನು ಜಮೀನಿ ಪತ್ರಗಳೆಲ್ಲ ನೋಡಿಲ್ಲ.
ಹಾಂ, ನೋಡಿಲ್ಲ. ಎಷ್ಟು ಎಕರೆ ಇದ್ದದ್ದು ನಿಮ್ಮದು ಜಮೀನು?
ಹಾಂ, ನಮ್ದೇನೆ ಅಲ್ಲಿ.
ಹಾಂ, ಅದು ಗೊತ್ತಿಲ್ಲ.
ಅಯ್ಯೋ, ಮೂರು ಕುಂಟೆ ಇದ್ದದೇನೋ.
ಮೂರು ಕುಂಟೆ ಇದ್ದದ್ದು ಏನೋ ಅದು ಗೊತ್ತಿಲ್ಲ, ಇನ್ನೇನು ಇಲ್ಲ.
ಹಾಂ, ಅಷ್ಟೇ, ನಮ್ದು ಇನ್ನೇನಿಲ್ಲ. ನಾವು ಅಲ್ಲೇ ಅಂಗಡಿ ಮನೆ ಕಟ್ಕೊಂಡಿವಿ.
ಅಲ್ಲೇ ಅಂಗಡಿ ಮನೆ ಕಟ್ಕೊಂಡಿದ್ರಿ.
ಹ್ಞೂ
ಅದು ತೋರಿನಿ ಬಿಡು ವಿಡಿಯೋದಲ್ಲಿ ಅಂಗಡಿ ಮನೆ.
ಹ್ಞೂ
ಅದೇನು ಸ್ಪೆಷಲಾಗಿ ಹೇಳ್ಬೇಕಾ ನೀನು? ಇಲ್ಲ, ಅದು ಯಾವುದೋ ಬೇರೆ ಪತ್ರ ಹುಡುಕ್ತಾನೆ ಕಣ. ನಿನಗೆಲ್ಲ ನಾನು ಜೀವನ ಪೂರ್ತಿ ನೀನು ಬುದ್ಧಿ ಹೇಳೋದೇ ಆಗೋಯ್ತದೆ ಕಣ.
ಒಂದು ನಾನು ಕಂಡಿಡ್ದ್ನೋ ಕಂಡಿಡಿರ್ನಿಲ್ವೋ?
ಕಂಡಿಡ್ದೆ ಕಣ, ಕಂಡಿಡ್ದೆ ಕಣ.
ನೀನು ಹೇಳೋದು ಕಂಡಿಡ್ದೆ ತಾನೇ? ಯಾರ ಹೆಸ್ರಲ್ಲಿ ಇದ್ದದ್ದು ಅನ್ನೋದು ಕಂಡಿಡ್ದೆ ತಾನೇ?
ಇನ್ನು ಇಲ್ಲೆಲ್ಲ ಬೇಜಾನವೇ ಏನೇನೋ ನಾನೇನೋ ಹುಡುಕ್ತಾವನೆ, ಅದೇನೋ ಸಿಗ್ಲಿಲ್ಲ.
ಎಷ್ಟು ಕುಂಟೆ ಇದೆ ಅನ್ನೋದು ಕಂಡಿಡ್ದೆ ತಾನೇ?
ಅದು ಯಾವ ಕವರಲ್ಲಿ ಹಾಕಿದವೋ, ಮರವು ಜಾಸ್ತಿ.
ಹಾಂ,
ಇವತ್ತು ಇಲ್ಲಿ ಮಡಗಿರ್ತೀವಿ, ಇವತ್ತು ಯಾರಿಗೋ ಏನೋ ಕೊಟ್ಟಿರ್ತೀವಿ, ಆ ಕ್ಷಣ ಆ ಮೂಮೆಂಟ್ ಮಾತ್ರ ನೆನಪಿರ್ತದೆ. ತಕೋ ಇನ್ನೊಂದು ಅಷ್ಟೊತ್ತೋ ಇಲ್ಲ ಅಷ್ಟು ತಿನ್ನುವ ಹೋಯ್ತು ಅಂದರೆ ಅವೆಲ್ಲ ಹಾಕಿವಿ, ಏನು ಹಾಕಿವಿ, ಎಲ್ಲಿ ಮಡಗಿವಿ ಅಂತಲೇ ಮರ್ತ್ಕೊಬಿಟ್ಟಿರ್ತೀವಿ.
ನಾನೇ
ಅಯ್ಯೋ ಖಾತೆ ಕಿರ್ದೆ ಎಲ್ಲ ಎಲ್ಲರ ಟೀಲೂ ಇರ್ತವೆ, ಏನು ಒಬ್ಬರ ಟೀಲಿ ಅಂತಲ್ಲ, ಪ್ರತಿಯೊಬ್ಬರ ಟೀಲೂ ಇರ್ತವೆ. ಯಾರಪ್ಪ ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ಬಿಡೋಣ. ಒಂದು ಅಷ್ಟೋ ಇಷ್ಟೋ ದುಡ್ಕಂದು ರೂಮ್ ಮಾಡ್ಕಂಡು ಸಿಟಿಲಿ ಜಮೀನೇ ಇರೀಕಿಲ್ವಲ್ಲ, ಅವರು ನಿಜವಾಗ್ಲೂ ಎಷ್ಟೋ ನೆಮ್ಮದಿಯಾಗಿರ್ತಾರೆ.
ಹ್ಞೂ
ಇನ್ನು ಕೆಲವ್ರಿಗೆ ಜಮೀನು ಹೆಂಗಿರ್ತವೆ ಅಂತಂದರೆ, ಉದಾಹರಣೆಗೆ ನಮ್ಮದೇ ಹೇಳ್ತೀನಿ, ಎರಡು ಕಿಲೋಮೀಟ್ರ್ ಗಂಟ ಒಂದೂವರೆ ಎಕರೆ ಇರೋದು, ಐದು ಕುಂಟೆ, ಹದಿನೈದು ಕುಂಟೆ, ಇಪ್ಪತ್ತು ಕುಂಟೆ, ಮೂವತ್ತು ಕುಂಟೆ ಅನ್ಕಂಡು ಎರಡು ಕಿಲೋಮೀಟ್ರ್ ಇಲ್ಲಿಂದ ಇಲ್ಲಿ ಪೈಪ್ ಕೂತ್ಕೊ ಹೋಗಿವಿ.
ಹ್ಞೂ
ಇಲ್ಲೆಲ್ಲಾರ ಹೊಡೆದೋಯ್ತು ಅಂದ್ಕೊಳ್ಳಿ, ಇಲ್ಲಿ ಹೋಗಿ ಕೂತಿರ್ತೀವಿ, ನೀರು ಬರ್ತಾ ಇಲ್ಲ ಅಂತ ಇಲ್ಲಿ ಹೊಡೆದ್ಬಿಟ್ಟು ಇಲ್ಲೇ ಕಿತ್ಕೋಗಿರ್ತದೆ, ಇನ್ನೊಂಥವೆಲ್ಲ ಕಿತ್ತೋಗಿರ್ತದೆ, ಇಲ್ಲಿ ಇಪ್ಪತ್ತೈದು ವಾಲ್ ಇರ್ತವೆ. ಹೆಂಗೆ ಅನ್ನಿಸ್ತದೆ ಅಂತಂದರೆ ಅದಕ್ಕೆ ವ್ಯವಸಾಯನೇ ಬೇಡ ಅನ್ಸ್ಬಿಡ್ತದೆ ಒಂದೊಂದ್ಸಲ, ಅಷ್ಟು ರೋಸ್ ಹಿಡ್ದೋಯ್ತದೆ.
ಬೆಳೆ ಒಣಗೋಗೋದಾಗಲಿ, ಆಮೇಲೆ ಏನೋ ಕಷ್ಟಪಟ್ಟು ಬಂಡವಾಳ ಹಾಕಿ ಒಂದು ಇವತ್ತು ಒಂದು ಐವತ್ತು ಸಾವಿರ ಇಲ್ಲದೆ ಬೆಳೆ ಮಾಡೋಕ್ಕಾಗೋದೇ ಇಲ್ಲ. ಒಂದು ಐವತ್ತು ಸಾವಿರ ಬಂಡವಾಳ ಹಾಕಿ ಅದೇನಾರ ಸಿಗಲೇ ಇಲ್ವಾ, ರೇಟ್ ಸಿಗಲಿಲ್ವಾ, ಇನ್ನೂ ತಲೆಕೆಟ್ಟಾಯ್ತದೆ. ಈ ವಿಚಿತ್ರ ಒಂಥರ ಜೀವನ. ಅಯ್ಯೋ, ಇನ್ನೂ ಭಯಂಕರವೇ ನಮ್ಮ ಅನುಭವ, ನನ್ನ ಜೀವನದ ಅನುಭವನೇ ಬೇಕಾದಷ್ಟವೇ ಹಂಚ್ಕೊತೀನಿ. ಅಂದರೆ ಜೀವನದ ಅನುಭವ ಅಂತಂದರೆ ಇದು ಪರ್ಟಿ ಏನು ನನ್ನ ಒಬ್ಬನಿಗೆ ಈ ಥರ ಆಗ ಪ್ರತಿಯೊಬ್ಬರಲ್ಲೂ ಈ ಥರದ್ದೊಂದು ಸಮಸ್ಯೆಗಳಿರ್ತವೆ. ಬಟ್ ಅವರು ಹೇಳ್ಕೊಂಡಿರಲ್ಲ. ನಾನು ಇದು ಈ ಥರ ಒಂದು ನೈಜತೆ ಅಂಶಗಳನ್ನ ಹಿಂಗೆ ನಡೆದಿರ್ತದೆ, ನಡೀತಾ ಇರುತ್ತೆ ಜೀವನದಲ್ಲಿ ಅಂತ ಹೇಳ್ಕೊತಾ ಇರ್ತೀನಿ ಅಷ್ಟೇ. ಈಗ ಎಳ್ನೀರು ಎಳ್ನೀರವ್ರು ಫೋನ್ ಮಾಡೋರೆ, ಎಳ್ನೀರು ಕುಯ್ಯೋಕೆ ಹೋಗಬೇಕು. ಅವರು ಎಷ್ಟಾದವು ಎಳ್ನೀರು, ಏನು ರೇಟು ಎಲ್ಲನೇ ತಿಳಿಸ್ಕೊಡ್ತೀನಿ. ಎಲ್ಲ ಕಲ್ಸಿ ಕಿಲ್ಸ್ಬಿಟ್ಟೆ ಹೆಂಗೆ ನಾನು ಯಾವ್ಯಾವುದೋ ಬೇರೆ ಬೇರೆ ಎಲ್ಲ ಹುಡುಕ್ತದೆ.
ಹ್ಞೂ, ಇಲ್ಲ, ನಾನೆಲ್ಲಾನು ಒಂದಕ್ಕೆ ಮಡಗಿ ನಾನೇನು ಎತ್ತಾಕಿಲ್ಲ.
ಅದೇ ಸಿಗಲಿಲ್ಲ, ಆಮೇಲೆ ಬಂದು ಹುಡುಕಿದ್ರೆ ಆಯ್ತದೆ.
ಹ್ಞೂ, ಎತ್ ನೋಡು.